ಕುರ್ಚಿ ಕಿಚ್ಚಿನ ಮಧ್ಯೆ ಶಕ್ತಿ ದೇವತೆ ದರ್ಶನ ಪಡೆದಿದ್ದಾರೆ ಡಿಕೆಶಿ. ಗೋಕರ್ಣ ಅಂಕೋಲಾದಲ್ಲಿ ಡಿಸಿಎಂ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಅಂಕೋಲಾದ ಆಂದ್ಲೇ ಶ್ರೀ ಜಗದೀಶ್ವರಿ ದೇಗುಲದಲ್ಲಿ ಪೂಜೆ ಸಲ್ಲಿಸಿದ್ದಾರೆ. 2.5 ತಾಸಿಗೂ ಹೆಚ್ಚು ಕಾಲ ಪೂಜೆ ಮಾಡಿದ್ದಾರೆ. ಪ್ರಶ್ನಾ ಕಾರ್ಯ ನಾಗದೇವತೆ ತುಳಸಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ಡಿಕೆಶಿ. ಗೋಕರ್ಣದಲ್ಲಿ ಆತ್ಮಲಿಂಗ, ಅಂಕೋಲಾದಲ್ಲಿ ದೇವಿ ದರ್ಶನ ಪಡೆದಿದ್ದಾರೆ. 9 ಬಗೆಯ ಆರತಿ, ಬಲಿ ಸೇವೆ, ಪಟ್ಟೆ ಸೀರೆ ಅರ್ಪಿಸಿದ್ದಾರೆ ಡಿಕೆಶಿ. ಸಮಸ್ಯೆ ಪರಿಹಾರದ ಬಗ್ಗೆ ದೇವಿ ದಿನಾಂಕ ನಿಗದಿ ಕುರಿತು ಪ್ರಶ್ನೆ ಮಾಡಿದ್ದಾರೆ. ದಿನಾಂಕ ನಿಗದಿಯಾದ ಬಗ್ಗೆ ಮುಗುಳು ನಕ್ಕು ಅಲ್ಲಿಂದ ಡಿಕೆಶಿ ಹೊರಟಿದ್ದಾರೆ. ಎರಡೂ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ. ಒಂದು ಕಡೆ ಅಂಕೋಲಾದ ಆಂದ್ಲೇ ಶ್ರೀ ಜಗದೀಶ್ವರಿ ದೇಗುಲದಲ್ಲಿ ಪೂಜೆ ಸಲ್ಲಿಸಿದ್ದಾರೆ, ಮತ್ತೊಂದು ಕಡೆ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದ್ದಾರೆ. ಗೋಕರ್ಣದಲ್ಲಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದ್ದಾರೆ. 9 ಬಗೆಯ ಆರತಿ, ಬಲಿ ಸೇವೆ, ಪಟ್ಟೆ ಸೀರೆಯನ್ನ ದೇವಿಗೆ ಅರ್ಪಿಸಿದ್ದಾರೆ. ಇದರ ಜೊತೆ ಜೊತೆಗೆ ಸಮಸ್ಯೆ ಪರಿಹಾರದ ಬಗ್ಗೆ ದಿನಾಂಕ ನಿಗದಿ ಬಗ್ಗೆ ಪ್ರಶ್ನೆ ಹಾಕಿದ್ದಾರೆ. ದಿನಾಂಕ ನಿಗದಿಯಾದ ಬಗ್ಗೆ ಮುಗುಳ್ನಕ್ಕು ಹೊರಟಿದ್ದಾರೆ DK Shivakumar.
ಇವತ್ತು ಅಮಾವಾಸ್ಯೆ, ಗೋಕರ್ಣಕ್ಕೆ ಬಂದಿದ್ದೇನೆ. ವಿದ್ಯಕ್ಕೆ ನಾಯಕ ವಿನಾಯಕ, ವಿಘ್ನ ನಿವಾರಣಾ ನಾಯಕ ವಿನಾಯಕನ ದರ್ಶನ ಕೂಡ ಮಾಡಿದ್ದೇನೆ.
ಮಹಾಬಲೇಶ್ವರ, ಗೋಕರ್ಣ.
ಮಹಾಬಲೇಶ್ವರ ಈಶ್ವರನಿಗೆ ಭಾಳ ಆತ್ಮಲಿಂಗವನ್ನು ಇರುವಂಥ ಪವಿತ್ರವಾದಂಥ ಜಾಗದಲ್ಲಿ ಇವತ್ತು ಪೂಜೆ ಮಾಡುವಂಥ ಭಾಗ್ಯ ಕೂಡ ನನಗೆ ಸಿಕ್ತು. ಅದಲ್ಲದೆ ಸುಮಾರು 5 ವರ್ಷದ ಹಿಂದೆ ನಾನು ಈ ಸ್ಥಳಕ್ಕೆ ಬಂದು ಈ ದೇವಿಯಲ್ಲಿ ನನಗೆ ಯಾವುದೋ ಒಂದು ನನ್ನ ಕುಟುಂಬದ ಕೆಲಸದ ಬಗ್ಗೆ ನಾನು ಪ್ರಾರ್ಥನೆ ಮಾಡಿದ್ದೆ. ಅದು ನನ್ನ ಇಷ್ಟ ನೆರವೇರ್ತು. ಆ ತಾಯಿಗೆ ಮತ್ತೆ ಬರ್ತೀನಿ ಅಂತ ನಾನು ಬೇಡಿಕೆ ಮಾಡಿಕೊಂಡಿದ್ದೆ. ಸೊ ಈ ಸಂದರ್ಭದಲ್ಲಿ ಬಂದು ಭೇಟಿ ಮಾಡಿ ಆ ತಾಯಿಗೆ ನನ್ನ ನಮನವನ್ನು ತಿಳಿಸಿ ಮತ್ತೆ ಆ ತಾಯಿ ಆಶೀರ್ವಾದವನ್ನು ಮಾಡಿ, ಆಶೀರ್ವಾದ ಮಾಡು ತಾಯಿ ನನಗೆ ಅಂತೇಳಿ ಕೇಳಿಕೊಳ್ಳಿಕ್ಕೆ ಬಂದಿದ್ದೇನೆ. ನನಗೆ, ರಾಜ್ಯಕ್ಕೆ, ನನ್ನ ನಂಬಿದಂಥ ಜನಕ್ಕೆ ಎಲ್ಲ ಕೂಡ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇನೆ. ಸೊ ಭಾಳ ಸಂತೋಷದಿಂದ ಹಸನ್ಮುಖನಾಗಿ ಇಲ್ಲಿಂದ.
ಇದು Asianet news network ಪ್ರಸ್ತುತಿ.